ಅದಿರಲಿ, ಮತ್ತೆ ಯಾಕೆ ಈ ಪುಸ್ತಕ ವ್ಯಾಪಾರ?
<laughs> ಭೂಮಿ ತಿರುಗೋದನ್ನು ಮರಿತಿದ್ರೆ ನಾವು ಹಗಲಲ್ಲಿ ಸೂರ್ಯನ ನೋಡ್ತಿರ್ಲಿಲ್ವಂತೆ, ರಾತ್ರಿ ನಕ್ಷತ್ರಗಳ ರಂಗೋಲಿ ನೋಡ್ತಿರ್ಲಿಲ್ವಂತೆ. ಮನುಷ್ಯ ಆದವನು ಆಡಿದ ಮಾತು ಮರಿಬೋದು, ಕೇಳಿದ ಮಾತು ಮರಿಬೋದು, ಆದರೆ ಅನ್ನ ಕೊಟ್ಟ ಮೂಲನ ಯಾವತ್ತೂ ಮರಿಬಾರ್ದು ಕಣಪ್ಪ.
Great.
Excuse me, ನನ್ನ ನೆನಪಿದ್ಯಾ?
Hey, how can I forget you?
ನಾನೀಗ ತುಂಬ ಖುಷಿಯಾಗಿದ್ದೀನಿ. ಅದು ನಿನ್ನಿಂದ ಸೂರ್ಯ. ನೀನು ಅವತ್ತೊಂದು ಮಾತು ಹೇಳಿದ್ದೆ, ನೆನಪಿದ್ಯಾ? ಆ ಮಾತುಗಳೇ ನನ್ನ ಮತ್ತೆ ಡ್ಯಾನ್ಸರ್ ಆಗೋ ಥರ ಮಾಡಿದ್ದು. ಈ ಜಗತ್ತಿಗೆ ನಾನು ಏನು ಅನ್ನೋದನ್ನ ಪ್ರೂವ್ ಮಾಡಬೇಕು ಅನ್ನಿಸ್ತು. ನನ್ನ ಕಂಫರ್ಟ್ ಝೋನಿಂದ ಹೊರಗೆ ಬಂದೆ. ಒಂದೇ ಕಾಲಿನಲ್ಲಿ ಡಾನ್ಸ್ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ, ಬಿದ್ದೆ. ಆದರೆ ಕೃತಕ ಕಾಲು ನನ್ನ ಕೈ ಹಿಡಿತು. ನಾನು ಮತ್ತೆ ಡ್ಯಾನ್ಸರ್ ಆದೆ. ನನ್ನ ಒಂಟಿ ಕಾಲ್ಗೆ ಗೆಜ್ಜೆ ಕಟ್ಟಿದೆ. ಹಾ, ಒಂದು ಗುಡ್ ನ್ಯೂಸ್ ಇದೆ. ನೆಕ್ಸ್ಟ್ ಸಂಡೇ ನನ್ನ ಸೋಲೋ ಪರ್ಫಾರ್ಮೆನ್ಸ್ ಇದೆ, ನೀವು ತಪ್ಪದೆ ಬರಬೇಕು.
Super, really great. ನೀನು ಸಾಧಕಿ, ಇವರು ಸಾಧಕ. ನಿಮ್ಮಿಬ್ಬರ ಮಧ್ಯೆ ನಾನು ವೇಸ್ಟ್ ಬಾಡಿ ಅನ್ನಿಸ್ತಾ ಇದೆ.
Hey gentleman, don't think like that. ನಾವು ನಮ್ಮ ಕನಸು ನನಸು ಮಾಡದಿದ್ರು ಬೇರೆಯವರ ಕನಸಿಗೆ ಜೊತೆ ಆಗ್ತೀವಲ್ಲ, ಅದು ಕೂಡ ದೊಡ್ಡ ಸಾಧನೆಯೇ. ನಾವು ನಮ್ಮ ಕನಸು ನನಸು ಮಾಡದಿದ್ರು ಬೇರೆಯವರ ಕನಸಿಗೆ ಜೊತೆ ಆಗ್ತೀವಲ್ಲ, ಅದು ಕೂಡ ದೊಡ್ಡ ಸಾಧನೆಯೇ.
ಬೇರೆಯವ್ರ ಕನಸು. ಸರ್, ನಿಮ್ಮ ಮಗಳ ಕನಸಿಗೆ ನಾನು ಜೊತೆ ಆಗ್ತೀನಿ. ಆ ಕನಸನ್ನು ನಾನು ನನ್ಸು ಮಾಡ್ತೀನಿ.
ನೆಲವು ನಡೆದಷ್ಟಿದೆ, ಪಡೆಯುತ್ತಿರು ಪಡೆವ ಫಲವು ಪಡೆದಷ್ಟಿದೆ. ಹೋರಾಡುವ ಈ ಲೋಕದ ರಣರಂಗದಿ ಗೆಲ್ಲುವ, ಈಜಾಡುವ ಈ ಕಾಲದ ಕಡಲ ತೀರ ಸೇರುವ. ನಡೆಯುತ್ತಿರು ನಡೆವ ನೆಲವು.
ನಡೆದಷ್ಟಿದೆ ಪಡೆಯುತ್ತಿರು, ಪಡೆವ ಫಲವು ಪಡೆದಷ್ಟಿದೆ.
ಹಲೋ ಸರ್, ಕನ್ಸು ಕಾಲೇಜ್ ಪರ್ಮಿಷನ್ಗೆ ನಿಮ್ಮ ಸಿಗ್ನೇಚರ್ ಆಗಬೇಕಿತ್ತು. ನೀವು ಸಿಗ್ನೇಚರ್ ಹಾಕಲ್ಲ ಅನ್ನೋಕೆ ಯಾವ ಕಾರಣನೂ ಇಲ್ಲ. As per the university rules and regulations, building, class room structures ಎಲ್ಲ ತುಂಬ ಚೆನ್ನಾಗಿದೆ. ಲೆಕ್ಚರರ್ಸ್, ಲ್ಯಾಬ್ ಎಕ್ವಿಪ್ಮೆಂಟ್ಸ್ ಯಾವುದಕ್ಕೂ ಏನು ಕಡಿಮೆ ಇಲ್ಲ. ಇನ್ನೇನು ಬೇಕು ಸರ್?
ಸರ್, ನೀವು ಸೈನ್ ಹಾಕೋದೇ ಒಳ್ಳೆಯದು.
Students power.
Yes. ನಿಧಾನಕ್ಕೆ ನಿಧಾನಕ್ಕೆ. Very good. No, no. Come on, Prince. Come on, Prince. Yes. Yes.